GST compensation 5 ವರ್ಷದಲ್ಲಿ ಇಲ್ಲಿವರೆಗೂ ಬಂದಿರುವಂತದ್ದು 1,06,258 ರೂಪಾಯಿಗಳು, 1,06,228 ಕೋಟಿ ರೂಪಾಯಿಗಳು ಕಳೆದ 5 ವರ್ಷದಲ್ಲಿ GST compensation ಬಂದಿದೆ. ಇದು ಸರ್ಚಾರ್ಜ್ ಮತ್ತು ಸೆಸ್ ಇಂದನೇ ಬಂದಿರೋದು, ನಮ್ಮ ರಾಜ್ಯಕ್ಕೆ ಬಂದಿರೋದು. 45,000 ಕೋಟಿ ಲಾಸ್ ಆಗೋ ಪ್ರಶ್ನೆಯಲ್ಲಿದೆ ಇದರಲ್ಲಿ. ಆದ್ರಿಂದ ವಸ್ತು ಅಂಶದ ಆಧಾರದ ಮೇಲೆ ಅದನ್ನು ವ್ಯಾಖ್ಯಾನ ಮಾಡಿದ್ರೆ ಸತ್ಯಾಂಶಗಳು ಹೊರಗಡೆ ಬರ್ತವೆ ಅನ್ನುವಂಥ ಮಾತನ್ನ
ಅಧ್ಯಕ್ಷರೇ, ಒಂದೇ ನಿಮಿಷ. ಈಗ ಸರ್ಚಾರ್ಜ್ ಸರ್, ಅಲ್ಲಲ್ಲ, ಒಂದು ಕ್ಲಾರಿಫಿಕೇಶನ್ ಜಸ್ಟ್.
ಇಲ್ಲ, ನನಗೆ ನಾನು ಮುಗಿಸ್ಬಿಡ್ತೇನೆ. ಇಲ್ಲ ಇದೆ, ನೀವು ಮಾತಾಡಿ, ನೀವು ಮಾತಾಡೋಕೆ ಮಾತಾಡಿ, ನೀವು ಮಾತಾಡೋಕೆ ಮಾತಾಡಿ,
ಶಿವನೇ, ಒಂಚೂರು ನೀವು
ಶಿವಲಿಂಗ ಅವ್ರು.
ನಿನ್ನೆ ಸಿಎಂ ಅಲ್ಲ ಅಲ್ಲ, ಇರ್ಲಿ ಇರ್ಲಿ.
ತಪ್ಪು ಅಂದ್ರೆ ತಪ್ಪಲ್ಲ ಅಂತ ಹೇಳೋದಕ್ಕೆ ಒಂದ್ ನಿಮಿಷ ಹೇಳೋಣ ಅಂತ ಅಂದ್ರೆ ಕೊಡೋದಿಲ್ಲಲ್ಲ ಅವಕಾಶವ.
ನಿನ್ನೆ ಸರ್ ಸಿಎಂ ಮಾತಾಡ್ಬೇಕಾದ್ರೆ ಎಷ್ಟು ಅಬ್ಜೆಕ್ಷನ್ ಮಾಡಿದ್ರಲ್ವಾ, ಎಷ್ಟು ಸರಿ ಕೂರ್ಸಿದ್ರಲ್ವಾ, ಒಂದ್ಸರಿ ಕೇಳ್ಬಿಡಿ.
ಆಯ್ತು ಆಯ್ತು, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ನಾನು ಮುಗಿಸ್ತೇನೆ. ಇನ್ನ ಈಗ ಪ್ರಾರಂಭ ಮಾಡಿದ್ದೀನಿ, ಈಗಲೇ ಇನ್ನ ಪ್ರಾರಂಭ
ಅಲ್ಲ, ಪ್ರಾರಂಭದಲ್ಲಿ
ಅಲ್ಲ, ಬೇಗ ಬೇಗ ಮುಗಿಸಿ.
ಪೀಠ ಪ್ರಾರಂಭ ಬಿಡಿ, ಆಮೇಲೆ ಮಾತಾಡೋಣ, ಆಮೇಲೆ
ಸೆಸ್ ಚಾರ್ಜ್ ಬಗ್ಗೆ ತಪ್ಪು ಮಾಹಿತಿ ಹೋಗೋದು ಬೇಡ ಅಂತ.
ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ, ನೀವು ಬಜೆಟ್ ಅಲ್ಲಿ ಮಾತಾಡ್ತೀರಲ್ಲ?
ಮಾತಾಡೋಣ, ನೀವು ಮಾತಾಡಿ.
ಅಲ್ಲ, ನಾವು ಬಜೆಟ್ ಅಲ್ಲಿ ಮಾತಾಡೋದು ಬಿಡೋದು ಎರಡನೇ ಪ್ರಶ್ನೆ.
ಅಲ್ಲಲ್ಲ, ಮಾತಾಡ್ದಿಲ್ಲ ಕೇಳ್ತೇನೆ.
ಈಗ ಅವ್ರು ಹೇಳಿದ್ರಲ್ಲ, ಅದಕ್ಕೆ ನಾವು GST
ಮಾನ್ಯ ಸಭಾಧ್ಯಕ್ಷರನ್ನ ಈಲ್ಡ್ ಆಗಿಲ್ಲ, ಇಲ್ಲಿದ್ರೆ ಎಲ್ಲೆಲ್ಲ ಹೋಗ್ತದೆ.
ಆಯ್ತು,
ಗ್ಯಾಪ್ಗೆ ಅವ್ರ ಕಂಡೀಷನ್ ಅದು ನಾವು ಕೊಡ್ತೀವಿ ಅಂತ.
ಅದನ್ನ ನೋಟ್ ಮಾಡಿ.
ಸರ್ಚಾರ್ಜ್ನಾರ ಕೊಡ್ಲಿ, ಇದ್ನಾರ ಕೊಡ್ಲಿ, ಕಂಡೀಷನ್ ಆಗಿ ಒಪ್ಕೊಂಡು ನಮಗೆ GST ಏರಿದ್ದು.
ಆಯ್ತು, ಅದನ್ನ ಉತ್ತರ ಕೊಡುವಾಗ ಹೇಳಿ. ಓಕೆ, ಆಯ್ತು, ಈಗ ಈ ಚರ್ಚೆ ಬೇಡ.
ಕರೀರಿ, ಅದೇ ಕಂಡೀಷನ್ ನಲ್ಲಿ ಸೆಸ್ ಹಾಕಿ ಕೊಡ್ತೀವಿ ಅನ್ನೋದು ಕೂಡ ಇದೆ.
ಅಲ್ಲ, ನಮಗೆ ಯಾವ ರೂಪದಲ್ಲಾರ ಕೊಡಿ ನೀವು ಗ್ಯಾಪ್ನ.
ಯಾವ ಕಂಡೀಷನ್ ನಲ್ಲಿ, ಯಾವ ಕಂಡೀಷನ್
ನೀವು ಗ್ಯಾಪ್ ಯಾಕೆ ಗ್ಯಾಪ್ ಕೊಡ್ತೀವಿ ಅಂತ ಹೇಳಿ ನಮ್ಮನ್ನ ಯಾಕೆ GST ಸೇರಿಸ್ಕೊಂಡ್ರಿ?
ಒಂದ್ ಅಲ್ಲಿ ಕೇಳ್ರಿ, ಯಾವ ಕಂಡೀಷನ್ ಅಲ್ಲಿ 14% ಗ್ರೋತ್ ಕೊಡ್ತೀವಿ ಅಂತ ಹೇಳಿದ್ರು ಕಾಂಪನ್ಸೇಷನ್, ಅದೇ ಕಂಡೀಷನ್ ಅಲ್ಲಿ it comes through cess and surcharge ಅಂತ ಅದರಲ್ಲೇ ಇದೆ.
ಅಲ್ಲ, ಇರ್ಬೋದು, ನಾನು ಯಾವ ರೂಪದಲ್ಲಾರ ಕೊಡಿ
ಅದನ್ನೇ ಹೇಳ್ತಾ ಇರೋದು ನಾನು.
ಈಗ.
ನೀವು, ನಿಮ್ ಕಂಡೀಷನ್ ಪ್ರಕಾರ ಕೊಡಿ ನಮ್ಗೆ.
ಸರ್.